ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಎನ್ಡಿಎ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರ ಚುನಾವಣಾ ಪ್ರಚಾರದ ವೇಳೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕ್ರೇನ್ ಮೂಲಕ ಭಾರೀ ಗಾತ್ರದ ಹೂವಿನ ಹಾರ ಹಾಕಿ ಅಭಿನಂದಿಸಿದರು. ನಿಖಿಲ್ ಕುಮಾರಸ್ವಾಮಿ ಅವರು ಭಾರತೀನಗರದ ಮದ್ದೂರು ಮಳವಳ್ಳಿ ಹೆದ್ದಾರಿಗೆ ಆಗಮಿಸುತ್ತಿದ್ದಂತೆ ಪಟಾಕಿಗಳ ಆರ್ಭಟ ಹೆಚ್ಚಾಗಿತ್ತು. ಜೊತೆಗೆ ಕಾರ್ಯಕರ್ತರ ಜೈಕಾರ ಮುಗಿಲು ಮುಟ್ಟಿತು. ಅಭಿಮಾನಿಗಳು ಸೆಲ್ಫಿಗೆ ಮುಂದಾದಾಗ ನೂಕಾಟಗಳು ಹೆಚ್ಚಾಯಿತು. ಭಾರತೀನಗರದ ಜೆಡಿಎಸ್ ಕಾರ್ಯಕರ್ತರಿಂದ ಭಾರೀ ಗಾತ್ರದ ಹಾರವನ್ನು ಕ್ರೇನ್ ಮೂಲಕ ಹಾಕಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಅಭಿನಂದಿಸಿದರು. ನಮ್ಮ ನೀರು ನಮ್ಮ ಹಕ್ಕು ಘೋಷವಾದ್ಯದೊಂದಿಗೆ ತೂರಾಡಿಕೊಂಡು ಹೋರಾಟ ನಡೆಸಿದ ಮೇಕೆದಾಟು ಯೋಜನೆಯ ಕಾಂಗ್ರೆಸ್ ಭರವಸೆ ಏನಾಯಿತು ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಲೇವಡಿ ಮಾಡಿದರು. ಕಳೆದ ಹನ್ನೊಂದು ತಿಂಗಳ ಹಿಂದೆ ಮೇಕೆದಾಟು ಕಟ್ಟುತ್ತೇವೆಂದು ತೂರಾಡಿಕೊಂಡು ಹೋರಾಟ ನಡೆಸಿದರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಕೂಡಲೇ ಆ ಯೋಜನೆಯನ್ನು ಪೂರ್ಣಗೊಳಿಸಲಿಲ್ಲ. ಈಗ ಆ ಸಮಸ್ಯೆಯತ್ತ ಮುಖ ಮಾಡದಿರುವುದು ಏಕೆ ಎಂದು ರಾಜ್ಯದ ಜನತೆ ಚಿಂತಿಸಬೇಕಾಗಿದೆ ಎಂದರು. ಕಾಂಗ್ರೆಸ್ ಸರ್ಕಾರ ದಲಿತ ಸಮುದಾಯದ ಮೇಲೆ ಗೊಂದಲ ವಾತಾವರಣವನ್ನು ಕಾಂಗ್ರೆಸ್ ನಾಯಕರು ಸೃಷ್ಟಿ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಜಿ ಪರಮೇಶ್ವರ್ ಅವರನ್ನು ಏಕೆ ಮುಖ್ಯಮಂತ್ರಿ ಮಾಡಲಿಲ್ಲ ಎಂದು ಪ್ರಶ್ನಿಸಿದರು. ಈ ವೇಳೆ ಮನ್ಮುಲ್ ನಿರ್ದೇಶಕ ಎಸ್ ಪಿ ಸ್ವಾಮಿ, ಮುಖಂಡರಾದ ಅಣ್ಣೂರ್ ನವೀನ್, ಹನುಮಂತೇಗೌಡ, ಗುರುದೇವರಳ್ಳಿ ಅರವಿಂದ್ ಸೇರಿದಂತೆ ಹಲವರಿದ್ದರು.
ಆಯ್ತಣ್ಣ, ಆಯ್ತಣ್ಣ, ಎಲ್ರಿಗೂ ನಮಸ್ಕಾರ. ಮುಂದಿನ ಊರಿಗೆ ಇನ್ನು ಐದಾರು ಹಳ್ಳಿಗಳ ಮೇಲಿದೆ. ದಯವಿಟ್ಟು ಅಣ್ಣರವು ಅವಕಾಶ ಜನ ಜನ ಮತದಾರರಿಗೆ ಹಾಕಿ, ಅವರೇ ದೇವರು, ಅವ್ರಿಗಾಕಿ, ಅವ್ರಿಗೆ ಮತದಾರರ ದೇವರು ಹಾಕೋಣ.
ಶ್ರೀನಿವಾಸ, ಮುಂದೆ ಕರೆಕ್ಟ್ ಆಗಿ ಇದ್ ಮಾಡ್ಕೊ. ಈಗ ನಮ್ಮ ರಾಜ್ಯದ ಯುವ ನಾಯಕರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಭಾರತೀನಗರ ಗ್ರಾಮ ಪಂಚಾಯತ್ ವತಿಯಿಂದ ಮಾಲಾರ್ಪಣೆ, ಸ್ವಾಮಣ್ಣ ಮತ್ತು ನಿಖಿಲ್ ಅವ್ರಿಗೆ ಮಾಲಾರ್ಪಣೆ ಕಾರ್ಯಕ್ರಮ.
ಈ ಕಡೆ ಒಬ್ರು ಇಟ್ಕೊಳ್ಳಿ, ಈ ಕಡೆ ಒಬ್ರು ಹತ್ಪಣ್ಣ ಇಲ್ಲಿ ಇದನ್ನ ಇಟ್ಕೊಳ್ಳಿ, ಕೊಡ ಈ ಕಡೆ ಒಬ್ರು ಇಟ್ಕೊಳ್ಳಿ. ಇದು ಆರನ ಅಣ್ಣ ವೆಂಕಟೇಶಣ್ಣ ಇಟ್ಕೊಳ್ಳಿ. ಮುಂದೆ ಬರೋಣ.
ಕಾಂಗ್ರೆಸ್ನವರಿದ್ದಾರೆ, ಸ್ಟಾಲಿನ್ ಇದ್ದಾರೆ. ಹಾಗಿದ್ದಾಗ ಈಗ ಮೇಕೆದಾಟು ನಿರ್ಮಾಣ ಮಾಡ್ತೀವಿ, ಮೇಕೆದಾಟು ಕಟ್ತೀವಿ ಅಂತಕ್ಕಂಥದ್ದು ಹೇಳಿದ್ರಲ್ಲ ಹನ್ನೊಂದು ತಿಂಗಳಿಂದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ, ಎಲ್ಲಾಯ್ತು ಮತ್ತೆ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ಕಂಡವ್ರ ಹಕ್ಕು, ನಮ್ಮ ನೀರು ಕಂಡವ್ರ ಪಾಲು. ಏನೋ ಐದು ಗ್ಯಾರಂಟಿಗಳು ಈ ರಾಜ್ಯಕ್ಕೆ ಕೊಟ್ಬಿಟ್ಟಿದೀವಿ ಅಂತ ಬಹಳ ಬೆಂತಟ್ಕ ಓಡಾಡ್ತಾವ್ರೆ ಕಾಂಗ್ರೆಸ್ ಅವರು. ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಗದೆ ಈ ಕಾಂಗ್ರೆಸ್ ಅವ್ರು ಯಾವಾಗ ರಾಜ್ಯದಲ್ಲಿ ಆಡಳಿತಕ್ಕೆ ಬರ್ತಾರೋ ಅವಾಗೆಲ್ಲ ಈ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಗ್ತದೆ.
ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರಲ್ಲೂ ಕೂಡ ಇದೇ ಕಾಂಗ್ರೆಸ್ನ ಪಕ್ಷ ಆಡಳಿತದಲ್ಲಿತ್ತು. ಈಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳೇ ಅಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಮತ್ತೆ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಗದೆ, ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಪ್ರಾರಂಭ ಆಗದೆ, ನಿನ್ನೆ ದಿನ ಕೆ ಎಂ ದೊಡ್ಡಿನಲ್ಲಿ ಮಹೇಶ್ ಅಂತಕ್ಕಂಥವ್ರು ನಲವತ್ತೈದು ವರ್ಷದ ರೈತರು ಸಬ್ನಳ್ಳಿನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಘಟನೆ ನಡೆದಿದೆ. ಬೆಳಿಗ್ಗೆ ಇವತ್ತು ಪತ್ರಿಕೆಗಳಲ್ಲಿ, ಇವತ್ತು ಜಿಲ್ಲಾ ಪತ್ರಿಕೆಗಳಲ್ಲಿ ಅದು ಪ್ರಕಟ ಆಗಿರ್ತಕ್ಕಂಥದ್ದು. ಸಾವಿರಕ್ಕೂ ಹೆಚ್ಚು ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಕಾಂಗ್ರೆಸ್ ಪಕ್ಷದವ್ರಿಗೆ ಐದು ಗ್ಯಾರಂಟಿಗಳ ಫಲಾನುಭವಿ ಸಭೆಯನ್ನ ಬಹಳ ತುರಾತುರಿಯಲ್ಲಿ ಮಾಡಿದ್ರು. ಆ ಫಲಾನುಭವಿಗಳ ಸಭೆ ಮಾಡ್ಲಿಕ್ಕೆ ಖರ್ಚು ವೆಚ್ಚ ಎಷ್ಟಾಗ್ತದೆ? ಕನಿಷ್ಠ ಪಕ್ಷ ಐದರಿಂದ ಆರು ಕೋಟಿ ರೂಪಾಯಿ ಇವತ್ತು ಸರ್ಕಾರದ ನೀವು ಕಟ್ಟಕ್ಕಂತ ತೆರಿಗೆ ಹಣವನ್ನ ಈ ರೀತಿ ದುರುಪಯೋಗವನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಾಚಿಕೇಡಿನ ಕಾಂಗ್ರೆಸ್.